ಮೊದಲಿಗೆ ಈ ಒಂದು ಲೋಕಸಭಾ ಮಹಾ ಚುನಾವಣೆ ನಾವು ಈ ಸಲ ಈ ಬಾರಿ ದಕ್ಷಿಣ ಕನ್ನಡದಲ್ಲಿ ಈ ಚುನಾವಣೆಯನ್ನು ಈ ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಒಂದು ಹಬ್ಬ ಅಂತ ನಾವು ಹೇಳ್ತೇವೆ ಅದನ್ನು ನಿಜವಾಗ್ಲೂ ನಾವು ಬೇರೆ ಯಾವ ಹಬ್ಬಗಳನ್ನು ಯಾವ ರೀತಿ ನಾವು ಆಚರಿಸ್ತೇವೋ ಅದೇ ರೀತಿ ಈ ಕಾಂಗ್ರೆಸ್ ಪಕ್ಷದ ಸಾಧನೆಗಳೇನಿದೆ ಈ ಕಾಂಗ್ರೆಸ್ ಪಕ್ಷ ಮುಂದೆ ಏನು ಮಾಡಲಿಕ್ಕಿದೆ ಅನ್ನುವಂಥ ವಿಚಾರವನ್ನು ಜನಗಳ ಮುಂದೆ ಹೋಗಿ ಪ್ರೀತಿ ಹಂಚುವ ಮೂಲಕ ಈ ಚುನಾವಣೆಯನ್ನು ಎದುರಿಸಬೇಕು ಅನ್ನುವಂಥ ಮಾತನ್ನು ನಾವು ಹೇಳಿದ್ದು ಇದನ್ನು ಬಹುಶಃ ಇವತ್ತು ಪ್ರತಿ ಒಂದು ಮೂಲೆ ಮೂಲೆಗೂ ತಲುಪಿಸುವಂತ ಕೆಲಸವನ್ನು ನನ್ನ ಪತ್ರಕರ್ತ ಮಿತ್ರರು ಹಾಗೆ ದೃಶ್ಯ ಮಾಧ್ಯಮದ ಮಿತ್ರರು ತಾವೆಲ್ಲರೂ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದೀರಿ ಅದಕ್ಕೆ ನಾನು ಪ್ರಪ್ರಥಮವಾಗಿ ನಾನು ನನ್ನ ವೈಯಕ್ತಿಕ ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ನಿಮ್ಮನ್ನು ಹೃತ್ಪೂರ್ವಕವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸುತ್ತಿದ್ದೇನೆ ಇದರೊಟ್ಟಿಗೆ ಇವತ್ತು ನನ್ನನ್ನು ಒಂದು ಕಾಂಗ್ರೆಸ್ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ನಂತರ ಈ ಒಂದು ಚುನಾವಣೆಯಲ್ಲಿ ಎದುರಿಸುವಲ್ಲಿ ನನಗೆ ಸದಾ ಮಾರ್ಗದರ್ಶನ ಮಾಡುತ್ತಿದ್ದಂತಹ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ನ ಎಲ್ಲ ನಾಯಕರು ಹಾಗೆ ನಮ್ಮ ಸಿಯ ಅಧ್ಯಕ್ಷರು ಹಾಗೆ ಪದಾಧಿಕಾರಿಗಳು ಹಾಗೆ ರಾಜ್ಯ ಮುಖ್ಯಮಂತ್ರಿಗಳು ಹಾಗೆ ಕಾಂಗ್ರೆಸ್ ನಾಯಕರು ಹಾಗೆ ನಮ್ಮ ಈ ಒಂದು ನಾನು ಚುನಾವಣೆಯನ್ನು ಮೊದಲ ಬಾರಿ ಎದುರಿಸುತ್ತಿದ್ದೇನೆ ಅಂದ್ರೆ ಇದು ಮೊದಲ ಬಾರಿ ಚುನಾವಣೆಯನ್ನು ಎದುರಿಸ್ತೇನೆ ಅನ್ನುವಂತ ಭಾವನೆ ನನಗೆ ಬರದ ಹಾಗೆ ನನ್ನ ಹಿಂದೆ ಸದಾ ಇದ್ದಂತ ನಮ್ಮ ಜಿಲ್ಲಾ ಕಾಂಗ್ರೆಸ್ ನಾಯಕರು ಹಾಗೆ ಪಕ್ಷದ ಕಾರ್ಯಕರ್ತ ಮಿತ್ ಕಾರ್ಯಕರ್ತರು ಇವ್ರಿಗೆ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಈ ಚುನಾವಣೆಯನ್ನು ನಾನು ಮೊದಲು ಹೇಳಿದಾಗೆ ನಾವು ಯಾವುದೇ ರೀತಿಯ ದ್ವೇಷವನ್ನು ಹಂಚುವ ಕೆಲಸ ಮಾಡಲಿಕ್ಕೆ ನಾವು ಹೋಗ್ಲಿಕ್ಕಿಲ್ಲ ಟೀಕೆ ಟಿಪ್ಪು ಟಿಪ್ಪಣಿಗಳು ಕಡಿಮೆ ಇರಬೇಕು ಏನಿದ್ರು ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಕಟ್ಟಬೇಕಾದ್ರೆ ಯಾವುದೆಲ್ಲ ತ್ಯಾಗ ಮಾಡಿತು ಏನೆಲ್ಲ ಕೈ ಮಾಡಿತ್ತು ಮುಂದೆ ಏನನ್ನು ಮಾಡಲಿಕ್ಕಿದೆ ಅನ್ನೋ ವಿಚಾರವನ್ನು ಇಟ್ಕೊಂಡು ನಾವು ಮತದಾರ ಹತ್ರ ಹೋಗುವಂತ ಮಾತನ್ನು ನಮ್ಮ ಕಾರ್ಯಕರ್ತರಲ್ಲಿ ಮೀಟಿಂಗ್ಗಳನ್ನು ಮಾಡುವಾಗ ಹೇಳಿದ್ರು ಬಹುಶಃ ನಮ್ಮ ಕಾರ್ಯಕರ್ತರಿಗೆ ಇವತ್ತು ಅವರನ್ನು ಎಷ್ಟು ಹೇಳಿದ್ರೂ ಸಾಲದಿಲ್ಲ ಅವರು ಹೋಗಿ ಆ ಮನೆ ಮನೆಗೆ ಹೋಗಿ ಅವರು ತಿಳಿಸಿರುವಂತಹ ವಿಚಾರಗಳನ್ನು ಅವರಿಗೆ ಮಾಹಿತಿ ಕೊಡುವಂತ ಕೆಲಸವನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಅಂತ ನಾನು ಹೇಳಿಕ್ ಇಚ್ಛಿಸ್ತೇನೆ ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ ನಾನು ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಎಲ್ಲಾ ವಿಧಾನಸಭಾ ಕ್ಷೇತ್ರದ ಸಾಧಾರಣ ಎಲ್ಲ ಒಂದು ಗ್ರಾಮಾಂತರ ಪ್ರದೇಶಗಳನ್ನು ನಗರ ಪ್ರದೇಶಗಳಿಗೆ ನಾನು ಹೋಗಿದ್ದೇನೆ ಈ ಬಾರಿ ಜನರು ತೋರಿಸಿರುವಂತಹ ಪ್ರೀತಿ ಅವರು ವಿಶ್ವಾಸ ನಂಬಿಕೆ ಹಾಗೆ ಒಂದು ಅವರು ಇಟ್ಟಿರುವಂತಹ ನಿರೀಕ್ಷೆಗಳನ್ನು ನೋಡಿದಾಗ ಬಹುಶಃ ಇವತ್ತು ಮೂವತ್ತ್ ಮೂರು ವರ್ಷ ಇಲ್ಲಿ ಕಾಂಗ್ರೆಸ್ನ ಪಾಲಿಗೆ ಸೋಲಾಗಿತ್ತು ನಾನು ಸೋಲು ಅಂತ ನಾನು ಅದನ್ನು ಹೇಳಿದೆ ಅದು ನಮ್ಮ ನಾಯಕರ ಸೋಲು ಅಂತ ನಾನು ಯಾವುದೂ ಒಪ್ಪು ಒಪ್ಪುದಿಲ್ಲ ಯಾಕಂತ ಹೇಳಿದ್ರೆ ಈ ಬಿಜೆಪಿ ಪಕ್ಷ ಇಲ್ಲಿವರೆಗೂ ಕೂಡ ಯಾವುದೇ ಚುನಾವಣೆಯನ್ನು ಅಧಿಕಾರ ಅಭಿವೃದ್ಧಿ ವಿಚಾರದಲ್ಲಿ ಇಟ್ಕೊಂಡು ಅವ್ರು ಮಾತನಾಡಲಿಲ್ಲ ಅವ್ರು ಏನಿದ್ರು ದ್ವೇಷ ಕಾರಿಕೊಂಡು ಅಪಪ್ರಚಾರಗಳನ್ನು ಮಾಡಿಕೊಂಡು ಇನ್ನಿತರ ಜಾತಿ ಧರ್ಮಗಳ ನಡುವೆ ವಿಷ ಬೀಜಿ ಈ ಚುನಾವಣೆಗಳನ್ನು ಎದುರಿಸಿರುವಂತದ್ದು ಇತಿಹಾಸ ಇದೆ ಅದನ್ನೇ ಅದೇ ಕೆಲಸವನ್ನು ಈ ಬಾರಿ ಕೂಡ ಅವರು ಮಾಡಿದ್ದು ಆದರೆ ಈ ಜನರಿಗೆ ಈ ಬಾರಿ ಖಂಡಿತರಾಗಲೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಬುದ್ಧರಾಗಿದ್ದಾರೆ ಈ ಬಾರಿ ಬದಲಾವಣೆಯನ್ನು ಬಯಸಿದ್ದಂತೂ ನೂರಕ್ಕೆ ನೂರು ಸತ್ಯ ಅದರಿಂದ ನಮ್ಮ ಈ ಬಾರಿಯ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಬಹುಶಃ ಮೂವತ್ತ್ ಮೂರು ವರ್ಷಗಳ ಈ ಸೋಲಿನ ಸರಪಳಿಯಿಂದ ಹೊರಬಂದು ಅದ್ಭುತವಾದಂಥ ವಿಜಯವನ್ನು ಸಾಧಿಸಲಿಕ್ಕಿದೆ ಅನ್ನುವಂಥ ವಿಶ್ವಾಸ ದೃಢ ವಿಶ್ವಾಸ ನನ್ನಲ್ಲಿದೆ ಹಾಗೆ ಇವತ್ತು ನಾವು ನೋಡ್ತಾ ಇದ್ದೇವೆ ಈ ಚುನಾವಣೆ ದಕ್ಷಿಣ ಕನ್ನಡದಲ್ಲಿ ಹಿಂದೆ ನಲವತ್ತು ವರ್ಷಗಳ ಕಾಲ ನಮ್ಮ ಕಾಂಗ್ರೆಸ್ನ ಸಂಸದರು ನಮ್ಮನ್ನು ಪಾರ್ಲಿಮೆಂಟ್ ನಲ್ಲಿ ಪ್ರತಿನಿಧಿಸಿದ್ರು ಆ ಸಮಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೆಲ್ಲ ಅಭಿವೃದ್ಧಿ ಕೆಲಸಗಳು ಆಯಿತು ಅನ್ನೋ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೆವು ಇವತ್ತು ನಾವು ನೋಡ್ತಿದ್ದೇವೆ ನಮ್ಮ ಹತ್ರ ಏರ್ಪೋರ್ಟ್ ಇದೆ ಪೋರ್ಟ್ ಇದೆ ರೋಡ್ ಟ್ರಾನ್ಸ್ಪೋರ್ಟೇಷನ್ ಇದೆ ಇ ಸಿ ಇದೆ ಕೆಇಒಸಿಲ್ ಇದೆ ಎಂ ಎಫ್ ಇದೆ ಆರ್ ಪಿ ಎಲ್ ಇದೆ ಓ ಎನ್ ಜಿ ಸಿ ಇದೆ ಬೇಕಾದಷ್ಟು ಬ್ರಿಡ್ಜ್ ಸೇತುಗಳಿದೆ ಆಗಿದೆ ಹಾಗೆ ರೋಡ್ ಕೂಡ ಆಗಿತ್ತು ಇದನ್ನು ಈ ಯೋಜನೆಗಳೆಲ್ಲ ಯಾವಾಗ ಬಂತು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ಸಂಸದರು ನಮ್ಮನ್ನು ಪಾರ್ಲಿಮೆಂಟ್ ಅನ್ನು ರೆಪ್ರೆಸೆಂಟ್ ಮಾಡಿದಾಗ ತದನಂತರ ಈ ಬಿ ಜೆ ಅವರಿಗೆ ಯಾವತ್ತು ಅಭಿ ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ನಾವು ಜನರ ಮುಂದೆ ಹೋದ್ರೆ ಇಲ್ಲಿ ನಮಗೆ ಗೆಲ್ಲುವಲ್ಲಿ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಅವರು ಮಾಡಿದ ಪ್ರಪ್ರಥಮ ಕೆಲಸ ಏನು ಅಂತ ಹೇಳಿದ್ರೆ ನಮ್ಮ ತುಳುನಾಡ ಜಿಲ್ಲೆ ನಮಗೆಲ್ಲರೂ ಬಹಳಷ್ಟು ಗೌರವ ಇದೆ ಇವತ್ತು ತುಳುನಾಡಿನ ಸಂಸ್ಕೃತಿ ಏನಿದೆ ಇದಕ್ಕೆ ಜಗತ್ತಿನಾದ್ಯಂತ ಜನಗಳು ಬಹಳ ಗೌರವದಿಂದ ನೋಡ್ಕೊಳ್ತಾ ಇದ್ರು ಅದು ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬೇರೆ ಬೇರೆ ಜಾತಿ ಧರ್ಮದವರು ಪರಸ್ಪರ ಒಬ್ರಿಗೊಬ್ರು ಗೌರವ ಕೊಡ್ಕೊಂಡು ಈ ಒಂದು ಸಾಮರಸ್ಯದ ಗತ ವೈಭವ ಇದ್ದಂತ ಜಿಲ್ಲೆಗೆ ಕೊಡಲಿ ಏಟು ಕೊಡಲಿಕ್ಕೆ ಆರಂಭ ಮಾಡಿದ್ದು ಈ ಬಿಜೆಪಿ ಪಕ್ಷ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಅವತ್ತಿನಿಂದ ಇವರು ಜಾತಿ ಧರ್ಮದ ನಡುವೆ ವಿಷ ಬೀಜಗಳನ್ನು ಬಿತ್ತಿ ಜನರ ನಡುವೆ ಕಂದಕ ಉಂಟು ಮಾಡಿ ಇವರು ಚುನಾವಣೆಯನ್ನು ಗೆದ್ದಿದ್ದು ಇತಿಹಾಸ ಎಲ್ರಿಗೂ ಗೊತ್ತಿದೆ ಈಗ ಆದ್ರೆ ಜನಗಳಿಗೆ ಒಂದು ನಿರೀಕ್ಷೆ ಇತ್ತು ಒಂದು ಬಾರಿ ಅವಕಾಶ ಕೊಡುವ ಎರಡು ಬಾರಿ ಅವಕಾಶ ಕೊಡುವ ಮೂರು ಬಾರಿ ಅವಕಾಶ ಕೊಡುವ ಅವಕಾಶಗಳನ್ನು ಕೊಡ್ತಾನೆ ಬಂದ್ರು ಆದ್ರೆ ಇವರು ಇವತ್ತಿನ ತನಕವೂ ಬದಲಾವಣೆ ಇವರು ಆಗ್ಲಿಲ್ಲ ಈ ಬಾರಿಯೂ ಕೂಡ ಅವರು ಚುನಾವಣೆಯನ್ನು ಯಾವ ರೀತಿ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ಹಿಂದುತ್ವ ಅಂತ ಹೇಳ್ತಾರೆ ಇನ್ನೊಂದು ಮೋದಿ ಅಂತ ಹೇಳ್ತಾರೆ ಇವತ್ತು ನಾನೇ ಹೇಳ್ತೇನೆ ಪದ್ಮರಾಜ್ ಬಹಳ ಹೆಮ್ಮೆಯಿಂದ ಹೇಳ್ತೇನೆ ಪದ್ಮರಾಜ್ ಕೂಡ ಒಬ್ಬ ಹಿಂದೂ ಪದ್ಮರಾಜ್ ಈ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮ ಏನಿದೆ ಅದು ಏನದನ್ನು ಸೂಚಿಸುತ್ತಂತ ಹೇಳಿದ್ರೆ ಜ್ಞಾನದ ಸಂಕೇತ ಹಿಂದೂ ಧರ್ಮ ಆ ಜ್ಞಾನ ಪದ್ಮರಾಜನಿಗೆ ಏನು ಹೇಳಿಕೊಟ್ಟಿದೆ ಅಂತ ಹೇಳಿದ್ರೆ ನನ್ನ ಧರ್ಮವನ್ನು ನಾನು ಗೌರವಿಸುವುದೊಂದಿಗೆ ಇನ್ನೊಂದು ಧರ್ಮವನ್ನು ಕೂಡ ಗೌರವಿಸಲಿಕ್ಕೆ ಹೇಳಿಕೊಟ್ಟಿರುವ ಹೇಳಿಕೊಟ್ಟಿರುವಂಥದ್ದು ಅದರ ಒಟ್ಟಿಗೆ ಇವತ್ತು ನಾನು ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಈ ಹಿಂದೂ ಹಿಂದೂ ಧರ್ಮದ ಒಂದು ಪವಿತ್ರ ಕ್ಷೇತ್ರವಾದಂಥ ಕುದ್ರೋಳಿ ಕ್ಷೇತ್ರದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪಿಸ್ತಾ ಕ್ಷೇತ್ರದಲ್ಲಿ ಇಪ್ಪತ್ತೇಳು ವರ್ಷಗಳಿಂದ ಟ್ರಸ್ಟಿಯಾಗಿ ಹಾಗೆ ಕೋಶಾಧಿಕಾರಿಯಾಗಿ ಈ ಹಿಂದೂ ಧರ್ಮ ನನಗೆ ಏನು ಜ್ಞಾನ ಕೊಟ್ಟಿದೆ ಈ ಸಮಾಜದಲ್ಲಿರುವಂತಹ ಆಸಕ್ತರ ಕಂಡೊರೆಸುವಂತ ಕೆಲಸವನ್ನು ಮಾಡಿಕೊಂಡು ನಾನು ಬರ್ತಾ ಇದ್ದೇನೆ ಇದು ಹಿಂದೂ ಧರ್ಮ ಇನ್ನೊಂದು ಇವ್ರು ಹೇಳ್ತಾರೆ ಹಿಂದುತ್ವ ಅಂತ ಹೇಳಿ ಅದು ಯಾವ ಹಿಂದುತ್ವ ಅಂತ ಅಂತ ಹೇಳಿದ್ರೆ ಅವ್ರು ಹೇಳುವಂಥದ್ದು ನಾವು ಜಾತಿ ಧರ್ಮದ ನಡುವೆ ಸಂಘರ್ಷಣೆ ಮಾಡಬೇಕು ನಮ್ಮ ಯಾರು ಯುವಕರು ಇರ್ತಾರೆ ಅವರಿಗೆ ಈ ಸಮಾಜ ಘಾತುಕ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಚೋದನೆ ಮಾಡಿ ಅವರು ಒಂದು ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗುವಂಥದ್ದು ಇಲ್ಲದೆ ಕೇಸ್ ಹಾಕಿಸಿಕೊಂಡು ಕೋರ್ಟಿಗೆ ಹೋಗುವ ಅಲೆದಾಡುವಂಥದ್ದು ಇಲ್ಲದೆ ಜೈಲಿನಲ್ಲಿ ಇಲ್ಲುವಂಥದ್ದು ಅಥವಾ ಅವರು ಕೊಲೆಗೀಡಾಗಿ ಒಂದಷ್ಟು ಮನೆಗಳನ್ನು ಅನಾಥ ಮಾಡುವಂಥದ್ದು ಇದು ಹಿಂದೂ ಧರ್ಮ ಯಾವ ಧರ್ಮ ಹೇಳಿಕೊಟ್ಟಿದೆ ಅನ್ನೋದನ್ನ ನಾನು ಇವತ್ತ ಪ್ರಶ್ನೆ ಮಾಡಲಿಕ್ಕೆ ಇಚ್ಛಿಸಿದ್ದೇನೆ ಇವತ್ತು ಜನರು ತಿಳ್ಕೊಂಡಿದ್ದಾರೆ ನೋಡಿ ಮಂಗಳೂರಿನಂತಹ ಒಂದು ನಗರ ನಾವ್ ಇವತ್ತು ಏನ್ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ನಮ್ಮ ಹತ್ರ ಇರುವಂತ ಇನ್ಫ್ರಾಸ್ಟ್ರಕ್ಚರ್ ಅದು ಮಿನಿಮಮ್ ಮ್ಯಾಕ್ಸಿಮಮ್ ಮ್ಯಾಕ್ಸಿಮ್ ಇನ್ಫ್ರಾಸ್ಟ್ರಕ್ಚರ್ ಒಂದು ಸಿಟಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಏರ್ಪೋರ್ಟ್ ಇದೆ ರೈಲ್ವೆ ಇದೆ ರೈಲ್ವೇಸ್ ಇದೆ ರೋಡ್ ಟ್ರಾನ್ಸ್ಪೋರ್ಟೇಶನ್ ಇದೆ ಇದು ಭಾರತ ದೇಶದ ಎಷ್ಟು ಜಿಲ್ಲೆಗಳಲ್ಲಿ ಇದೆ ಅಂತ ಕೇಳಿದ್ರೆ ಬೆರಳಿಕೆ ಎಷ್ಟು ಆದರೆ ಅದಕ್ಕೆ ಅನುಗುಣವಾಗಿ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಿದೆಯಾ ಅಂತ ಕೇಳಿದ್ರೆ ಉತ್ತರ ಇಲ್ಲ ನಿಮ್ಮ ಯಾಕೆ ಅಂತ ಹೇಳಿದ್ರೆ ಈ ನಿಮ್ಮ ಈ ಜಾತಿ ಧರ್ಮಗಳ ನಡುವೆ ನೀವು ಕಂದಕವನ್ನು ಏರ್ಪಡಿಸಿ ಇಲ್ಲಿ ಒಂದು ಕೋಮ್ ಗಲಭೆಗಳು ಆಗ್ತಾ ಇದ್ದ್ರಿಂದ ನಮಗೊಂದು ಒಂದು ಟ್ಯಾಕ್ ಬಿತ್ತಿದ್ದು ಕೋಮ್ ಸೂಕ್ಷ್ಮ ಪ್ರದೇಶ ಅಂತ ಇಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ಗಳು ಬರ್ತಾ ಇಲ್ಲ ಇಂಡಸ್ಟ್ರೀಸ್ ಗಳು ಬರ್ತಾ ಇಲ್ಲ ಅದರಿಂದ ಇಲ್ಲಿ ಯಾವುದೇ ಒಂದು ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ ಇವತ್ತು ನಮ್ಮಲ್ಲಿ ಅಥವಾ ನಮ್ಮ ತಂದೆ ತಾಯಿಯಂದಿರ್ತಾರೆ ಇರ್ತಾರೆ ಅವರಿಗೆ ಉದ್ಯೋಗ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಇಲ್ಲದಿದ್ರು ಕೂಡ ಆ ಮಕ್ಕಳು ಒಂದು ಒಳ್ಳೆಯ ರೀತಿಯಿಂದ ಕಲಿಬೇಕು ಕಲಿತು ಅವರಿಗೆ ಇಲ್ಲೇ ಒಂದು ಉದ್ಯೋಗ ಸಿಗ್ಬೇಕು ನಾವು ವಯೋವೃದ್ಧರಾದಾಗ ನಮ್ಮೊಟ್ಟಿಗೆ ಇದ್ದವರು ಬಾಳ್ಬೇಕು ನಮ್ಮ ಕಷ್ಟ ಸುಖಗಳಲ್ಲಿ ಅವ್ರು ಇರ್ತಾರೆ ಅನ್ನುವಂಥ ಇದರಿಂದ ಅವ್ರನ್ನು ಮಾಡಿರ್ತಾರೆ ಆದ್ರೆ ಇವತ್ತು ಆ ಮಕ್ಕಳು ನಮ್ಮಲ್ಲಿ ಉದ್ಯೋಗ ಸಿಗದೆ ಪರ ರಾಜ್ಯಗಳಿಗೆ ಅಥವಾ ಪರದೇಶಗಳಿಗೆ ಹೋಗುವಂಥದ್ದು ಎಲ್ರಿಗೂ ಗೊತ್ತಿದೆ ಆ ವಯೋವೃದ್ಧ ತಂದೆ ತಾಯಿ ಅಂದಿರಿ ಏನಿದ್ದರೆ ಅವ್ರು ಒಂದು ರೀತಿಯ ಅನಾಥರಾಗಿ ಮಾಡುವಂತದ್ದು ಈ ಮಕ್ಕಳು ಯಾವಾಗ ಬರ್ತಾರೆ ಅಂತ ಹೇಳಿದ್ರೆ ಹೊರಗಡೆ ಹೋದವರು ಒಂದು ಅವರ ಕಾಯಿಲೆ ಉಳ್ಬಣಗೊಂಡು ಆಸ್ಪತ್ರೆಗೆ ಅಡ್ಮಿಟ್ ಆದಾಗ ಅಥವಾ ಅವರು ದೈವದೀನರಾದಾಗ ಮಕ್ಕಳು ಬರುವಂತ ಪರಿಸ್ಥಿತಿ ಇದನ್ನು ನಾವು ಜನರಿಗೆ ಈ ಬಾರಿ ಮನಮುಟ್ಟು ಹಾಗೆ ಹೇಳಿದ್ದೇವೆ ಏನು ವಿಚಾರಗಳು ನಾವು ಇದನ್ನು ರಾಜಕೀಯ ಭಾಷಣ ಅಂತ ನೀವು ಇದು ಮಾಡ್ಕೊಳ್ಬೇಡಿ ಏನು ನೈಜ ವಿಚಾರಗಳನ್ನು ಅರಿತುಕೊಳ್ಳುವ ಪ್ರಯತ್ನವನ್ನು ಮಾಡಿ ಅಂತೇಳಿ ಇವತ್ತು ಮಂಗಳೂರಿನಂತ ನಗರ ಅಭಿವೃದ್ಧಿ ಹೊಂದಲು ಬೇಕಾದಷ್ಟು ವಿಪುಲ ಅವಕಾಶಗಳಿದೆ ನಮ್ಮನ್ನು ನಾವು ಮೆಡಿಕಲ್ ಹಬ್ ಅಂತ ಹೇಳ್ತೇವೆ ಮೆಡಿಕಲ್ ಟೂರಿಸಂ ಮಾಡ್ಲಿಕ್ಕೆ ನಮಗೆ ಸಾಧ್ಯತೆ ಇದೆ ಎಜುಕೇಶನ್ ಹಬ್ ಅಂತ ಹೇಳ್ತೇವೆ ಎಜುಕೇಶನ್ ಟೂರಿಸಂ ನಮಗೆ ಮಾಡ್ಲಿಕ್ಕೆ ಸಾಧ್ಯತೆಗಳಿದೆ ಅದೆಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ ಇವತ್ತು ನಮ್ಮ ದೈವ ದೇವರುಗಳಾಗಿರ್ಬೋದು ಪ್ರಾರ್ಥನಾ ಮಂದಿರಗಳಾಗಿರ್ಬೋದು ಕಂಬಳ ಆಗಿರ್ಬೋದು ಯಕ್ಷಗಾನ ಆಗಿರ್ಬೋದು ಬೇರೆ ಬೇರೆ ಜನಪದ ಕ್ರೀಡೆಗಳು ಕಲಾ ದೇಶ ವಿದೇಶಗಳಿಂದ ಪ್ರವಾಸಿಗರನ್ನು ಇಲ್ಲಿಗೆ ಆಕರ್ಷಣೆ ಮಾಡುವಂತ ಶಕ್ತಿ ನಮ್ಮಲ್ಲಿದೆ ಅದರ ಒಟ್ಟಿಗೆ ನಮ್ಮಲ್ಲಿರುವ ಈ ಪ್ರಾಕೃತಿಕ ಸೌಂದರ್ಯ ಬೀಚ್ಗಳಿರ್ಬೋದು ಅಥವಾ ಹಿಲ್ ಸ್ಟೇಷನ್ಗಳಿರ್ಬೋದು ಇದನ್ನು ಇಟ್ಕೊಂಡು ಟೂರಿಸಂ ಅನ್ನು ಯಾವ ರೀತಿಯಲ್ಲೂ ಬೇಕಾದರೂ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮ ಹತ್ರ ಅ ವಿಪುಲ ಅವಕಾಶಗಳಿದೆ ಅದರ ಒಟ್ಟಿಗೆ ಇವತ್ತು ನಾವು ನೋಡ್ತೇವೆ ಮಂಗಳೂರಿನಂಥ ನಗರ ಈಗ ನಾವು ನೋಡ್ತಿರುವಂತೆ ಎಂಟೂವರೆ ಒಂಬತ್ತು ಗಂಟೆಗೆ ಬಂದಾಗುವಂಥ ನಗರ ಅಲ್ಲ ಮಂಗಳೂರಿನಂತ ನಗರ ಇವತ್ತು ಮುಂಬೈ ಮಹಾನಗರ ನಾವು ಹೇಗೆ ನೋಡ್ತೇವೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆ ಸದಾ ಅಭಿಮಾನಿಕೆಯಲ್ಲಿ ಇರುವಂತಹ ಒಂದು ನಗರ ಮುಂಬೈ ಮಹಾನಗರ ಆ ಎಲ್ಲ ಅರ್ಹತೆಗಳು ಮಂಗಳೂರಿಗಿದೆ ಆದರೆ ಇವತ್ತು ಇವರ ಒಂದು ಯಾವಾಗ ಜಾತಿ ಧರ್ಮದಗಳ ನಡುವೆ ಇವರು ಕಂದಕಗಳನ್ನು ಏರ್ಪಡಿಸಿ ವಿಷ ಬೀಜ ಬಿತ್ತಿದ್ರು ಅವತ್ತು ಇಲ್ಲಿ ಕೋಮ ಸೂಕ್ಷ್ಮ ಪ್ರದೇಶ ಅಂತ ಇದ್ದ ಇದನ್ನೆಲ್ಲ ನಾವು ವಂಚಿತರಾಗಬೇಕಾಯ್ತು ನಮ್ಮ ಗುರಿ ಮುಂದೆ ಏನು ಈ ಒಂದು ಕೋಮು ಸಾಮರಸ್ಯದ ವೈಭವವನ್ನು ಇವರು ಕೊಡಲಿ ಇಟ್ಟು ಕೊಟ್ಟಿದ್ರು ಅದನ್ನು ಮತ್ತೆ ಪುನಃಸ್ಥಾಪನೆ ಮಾಡಿ ಇಲ್ಲಿಗೆ ಮತ್ತೆ ಇನ್ವೆಸ್ಟ್ಮೆಂಟ್ ಗಳನ್ನ ತರುವಂತದ್ದು ಉದ್ದಿಮೆಗಳನ್ನು ತರುವಂತದ್ದು ಆ ಮೂಲಕ ನಮ್ಮ ಯಾರು ಇವತ್ತು ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏಳು ಆರು ಸಾವಿರದಿಂದ ಏಳು ಸಾವಿರ ಗ್ರಾಜುಯೇಟ್ಸ್ ಗಳು ಹೊರಗಡೆ ಬರ್ತಾ ಇದ್ದಾರೆ ಅವರಿಗೆ ಇಲ್ಲೇ ಉದ್ಯೋಗ ಸಿಗುವಂತಾಗಬೇಕು ಇಲ್ಲೇ ಉದ್ಯೋಗ ಸಿಕ್ಕಿ ಅವರ ಎತ್ತವರೊಂದಿಗೆ ಅವರು ಅನ್ಯೋನ್ಯವಾಗಿ ಮಾಡುವಂತ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ ನಮ್ಮ ಧರ್ಮವು ಕೂಡ ಇದನ್ನು ಮಾಡ್ತೇವೆ ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಜಾತಿ ನಮ್ಮ ಸಂವಿಧಾನ ಹೇಳುತ್ತೆ ನಾವೆಲ್ಲರೂ ಸಮಾನರು ಜಾತ್ಯತೀತ ನಿಲುವನ್ನು ಹೊಂದಿರುವಂತಹ ದೇಶ ಡಾಕ್ಟರ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನ ಇದೆ ಇದಕ್ಕೆ ಇವತ್ತು ಜಗತ್ತು ಭಾರತವನ್ನು ಬಹಳಷ್ಟು ಗೌರವಿಸುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ವಿಶೇಷವಾದಂತಹ ಈ ಸಂವಿಧಾನ ನಾವು ಅದರ ಅಕ್ಕಿ ಅನುಗುಣವಾಗಿ ನಡೆದುಕೊಂಡು ಹೋಗಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯವೂ ಕೂಡ ಹೌದು ಆದ್ರೆ ಎಷ್ಟರ ಮಟ್ಟಿಗೆ ಇವತ್ತು ಈ ಬಿಜೆಪಿ ಪಕ್ಷದವರು ಈ ನಮ್ಮ ಸಂವಿಧಾನವನ್ನು ಅನುಕರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ ಅನ್ನೋದನ್ನು ಇವತ್ತು ನಿಮಗೆ ಬಿಟ್ಟಿದ್ದೇವೆ ನೀವು ಇದನ್ನು ಜನರಿಗೆ ತಿಳಿಸಬೇಕಾದಂತ ಅಗತ್ಯ ಇದೆ ನಾನು ಹೇಳಿದಾಗೆ ಒಂದು ಆಡ್ ಮಾಡ್ತೇನೆ ನಾನು ಒಂದು ಆ್ಯಡ್ ಮಾಡ್ತೇನೆ ಇವತ್ತು ಅಪ್ಪ ಅಮ್ಮಂದಿರು ಆ ಮಕ್ಕಳನ್ನು ಹೊರಗಡೆ ಹೋಗಿರ್ತಾರೆ ವಿದ್ಯಾ ವಿಧಿ ಏನು ನಮ್ಮ ಉದ್ಯೋಗವನ್ನು ಆರಿಸಿಕೊಂಡು ಅವರಿಗೆ ಅನಾರೋಗ್ಯಕ್ಕೆ ತುತ್ತಾದಾಗ ಇಲ್ಲಿ ಅವರೇ ಗಂಡ ಹೆಂಡತಿ ವಯೋವೃದ್ಧರು ಇರ್ತಾರೆ ಅವರಿಗೆ ಡಾಕ್ಟರ್ ಸಿಗ್ಬೋದು ಮದ್ದು ಸಿಗ್ಬೋದು ಆದ್ರೆ ಅದಕ್ಕಿಂತ ಮಿಗಿಲಾಗಿ ಅವರ ಕಾಯಿಲೆಗಳನ್ನು ಗುಣಪಡಿಸುವಂತ ಶಕ್ತಿ ಇರುವುದು ಅವರು ಸಾಕಿದ್ದ ಆ ಮಕ್ಕಳು ಅವರೊಟ್ಟಿಗೆ ಇದ್ದಾಗ ಇವತ್ತು ಅದರಿಂದ ಅವರು ವಂಚಿತರಾಗ್ತಿದ್ದಾರೆ ಇದನ್ನು ನಾವು ಹೇಳ್ತಾ ಇದ್ದೇವೆ ಇದನ್ನು ನಾವು ಸರಿ ಮಾಡ್ಲಿಕ್ಕೆ ನಮ್ಮ ಪ್ರಯತ್ನ ಮಾಡ್ತೇವೆ ಇವತ್ತು ಕಾಂಗ್ರೆಸ್ ಪಕ್ಷ ವಿಶೇಷವಾಗಿ ಏನು ಅಭಿವೃದ್ಧಿಯ ವಿಚಾರಗಳನ್ನು ಕಾಂಗ್ರೆಸ್ ಪಕ್ಷ ಏನು ಕೊಟ್ಟಿದೆ ಹಿಂದಿಂದು ನಾವು ಮತ್ತೆ ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ ಆದರೆ ಕಳೆದ ಬಾರಿ ಕರ್ನಾಟಕದ ವಿಧಾನಸಭಾ ಚುನಾವಣೆ ನಡುವೆ ಪೂರ್ವ ನಡೆಯುವ ಪೂರ್ವದಲ್ಲಿ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿತು ಆ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಗಳನ್ನು ಕೊಡಿತು ಬಹುಶಃ ಗೊತ್ತಿರಬಹುದು ತಾವು ಕೂಡ ಪ್ರಚಾರ ಮಾಡಿದ್ರಿ ವಿರೋಧ ಪಕ್ಷದವರು ಇದನ್ನು ಹೇಳಿದ್ರು ನಾ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಇದೆಲ್ಲ ಒಂದು ಬೋಗಸ್ ಇದನ್ನು ಮಾಡಿದ್ರೆ ಸರ್ಕಾರ ದಿವಾಳಿ ಆಗುತ್ತೆ ಆದ್ರಿಂದ ಅವ್ರು ಕೊಟ್ಟಂತ ಗ್ಯಾರಂಟಿ ಕಾರ್ಡ್ ಅನ್ನು ಹರಿದು ಬಿಸಾಡಿ ಅನ್ನುವಂತ ಹೆಸರು ಕಸದ ಬುಟ್ಟಿಗೆ ಹಾಕುವಂತ ಮಾತನ್ನು ಹೇಳಿದ್ರು ಆದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಸದಾ ಬಡವರ ಬಗ್ಗೆ ಚಿಂತನೆಯನ್ನು ಉಳ್ಳಂತ ಪಕ್ಷ ಯಾವುದು ಗ್ಯಾರಂಟಿಗಳನ್ನು ಕೊಡುವಾಗಲೂ ಯೋಚನೆ ಮಾಡಿಕೊಡುತ್ತೆ ಅದನ್ನು ನುಡಿದಂತೆ ನಡೆಯುವ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು ಆ ಐದು ಗ್ಯಾರಂಟಿಗಳನ್ನು ಕೂಡ ಮೂರು ನಾಲ್ಕು ತಿಂಗಳ ಒಳಗಡೆ ಅನುಷ್ಠಾನ ಮಾಡಿ ಇವತ್ತು ರಾಜ್ಯಾದ್ಯಂತ ಯಾವುದೇ ಜಾತಿ ಧರ್ಮ ನೋಡದೆ ಯಾವುದೇ ಪಕ್ಷಪಾತ ಮಾಡದೆ ಎಲ್ಲ ಪಕ್ಷದವರಿಗೂ ಯಾರು ಆರ್ಥಿಕವಾಗಿ ಬಡವರಿದ್ದರೆ ಅವರಿಗೆ ಸಿಗುವಂತ ಒಂದು ಗೃಹ ಈ ಒಂದು ಯಾರು ಮನೆಯಲ್ಲಿರುವಂತಹ ಒಂದು ಗೃಹಿಣಿಗೆ ಅವರ ಮುಖದಲ್ಲಿ ಒಂದು ನಗು ಬರುವಂತದ್ದು ಇವತ್ತು ಒಂದು ಗ್ಯಾರಂಟಿ ಕಾರ್ಡ್ಗಳಿಂದ ಗ್ಯಾರಂಟಿ ಯೋಜನೆಗಳಿಂದ ಒಂದು ಮನೆಗೆ ಐದರಿಂದ ಆರು ಸಾವಿರ ರೂಪಾಯಿ ಪ್ರಯೋಜನ ಬರ್ತಾ ಇದೆ ಇವತ್ತು ಒಂದು ಮನೆಯಲ್ಲಿ ಆ ಗೃಹಿಣಿ ಒಂದು ಗೃಹಿಣಿ ಮತ್ತೆ ಅವರ ಗಂಡ ಎರಡು ಮಕ್ಕಳು ಇನ್ನು ಯಾರಾದ್ರೂ ಅವರ ತಪ್ಪೆಯ ತಂದೆ ತಾಯಿಯಂದಿರಿದ್ರೆ ಆ ಮನೆಯಲ್ಲಿ ಒಂದು ಅಥವಾ ಎರಡು ಜನ ದುಡಿತಾ ಬರ್ತಾ ದುಡಿತಾರೆ ಆದ್ರೆ ಮನೆ ಈಗ ಬೆಲೆ ಏರಿಕೆ ಹತ್ತು ವರ್ಷದಿಂದ ಯಾವ ಮಟ್ಟದಲ್ಲಿ ಬೆಲೆ ಏರಿಕೆ ಆಗಿದೆ ಅನ್ನೋದು ನಿಮಗೆ ಪ್ರತಿಯೊಬ್ಬರಿಗೆ ತಿಳಿದಿದೆ ಒಂದು ಮನೆಯನ್ನು ನಿಭಾಯಿಸಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ಹೇಳಿ ಗಂಡ ಮನೆಗೆ ಬರಬೇಕಾದ್ರೆ ಹೆಂಡತಿ ಮಗನಿಗೆ ಒಂದು ಪುಸ್ತಕ ಬೇಕು ಅಥವಾ ಒಂದು ಪೆನ್ ಬೇಕು ಅಥವಾ ಯಾರಾದರೂ ಅನಾರೋಗ್ಯದಿದ್ದರೆ ಒಂದು ಮದ್ದು ತರಬೇಕು ಅಂತ ಹೇಳಿ ನೂರು ರೂಪಾಯಿ ಕೇಳಬೇಕು ಅಲ್ಲತ್ತೊಂದು ಐನೂರು ರೂಪಾಯಿ ಗಂಡನ ಹತ್ರ ಕೇಳಿದ್ರೆ ಗಂಡ ಕೊಡಬೇಕಾಗಿದ್ದವ್ರ ಕರ್ತವ್ಯ ಆದ್ರೆ ಕೊಡಲಿಕ್ಕೆ ಅವ್ರದ್ದು ಇರೋದಿಲ್ಲ ಆ ಸಮಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಇದನ್ನೆಲ್ಲ ಪರಿಗಣಿಸಿ ಈ ಯೋಜನೆಯನ್ನು ಕೊಟ್ಟಿರುವಂತದ್ದು ಇವತ್ತೊಂದು ಐದರಿಂದ ಆರು ಸಾವಿರ ಸೌಲಭ್ಯಗಳು ಆ ಮನೆಗೆ ಸಿಗ್ತಾ ಇದೆ ಅಂತ ಹೇಳುವಾಗ ಆ ಗೃಹಿಣಿಯ ಮುಖದಲ್ಲಿ ನಾವು ಒಂದು ನಗುವನ್ನು ಕಾಣ್ತಾ ಇದ್ದೇವೆ ಇವತ್ತು ಆ ಗೃಹಿಣಿ ಈ ಸಿಗುವ ಸೌಲಭ್ಯದಿಂದ ಆ ಮನೆಗೆ ಒಂದು ಬೇಕಾದಂತಹ ಒಂದು ಮಗನಿಗೆ ಪುಸ್ತಕ ಅಥವಾ ಪೆನ್ನು ಬೇಕು ಅಥವಾ ಔಷಧಿಗಳನ್ನು ಬೇಕಾದಂತ ತರುವಂತ ಶಕ್ತಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಇದಕ್ಕಿಂತ ಎಲ್ಲದಕ್ಕಿಂತಲೂ ಮಿಗಿಲಾಗಿ ಇವತ್ತು ಗಂಡ ಕಷ್ಟದಿಂದ ಬರುವಾಗ ಗಂಡನಿಗೆ ಒಂದು ತೊಂದರೆಯಲ್ಲಿ ಒಂದು ಐನೂರು ರೂಪಾಯಿ ಕೊಡುವಂತ ಶಕ್ತಿ ಕೊಟ್ಟು ಆ ಸಂಬಂಧ ಒಂದು ಅನ್ಯೋನ್ಯವಾಗಿ ಇರುವಂತೆ ಮಾಡಿದಂತಹ ಒಂದು ಕೀರ್ತಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಬೇಕು ಇದು ಕಾಂಗ್ರೆಸ್ ಧ್ಯೇಯ ಕೂಡ ಹೌದು ಇದನ್ನು ಜನರ ಬಳಿ ಹೇಳಿದ್ದೇವೆ ನೋಡಿ ಈ ಬಾರಿ ಜನರ ಒಂದು ಈ ನಮ್ಮ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಪಕ್ಷ ಈ ಬಾರಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುತ್ತೆ ಬಂದ್ರೆ ನಾವು ಏನು ಮಾಡ್ತೇವೆ ಅನ್ನುವಂತ ಪ್ರಣಾಳಿಕೆಯನ್ನು ಕೂಡ ನಾವು ಕೊಟ್ಟಿದ್ದೇವೆ ವಿಶೇಷವಾಗಿ ಪ್ರತಿ ಒಂದು ಆರ್ಥಿಕವಾಗಿ ಹಿಂದುಳಿದ ಬಡ ಮಹಿಳೆಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡುವಂತ ಗ್ಯಾರಂಟಿ ರೈತರ ಇದರಲ್ಲಿ ಬೇರೆ ಬೇರೆ ಕಾಯಿಲೆಗಳಿಂದ ಇವತ್ತು ಕೃಷಿಕರು ಕಂಗಲಾಗಿದ್ದಾರೆ ಅವರ ಒಂದು ಸಾಲ ಮನ್ನಾ ಮಾಡುವಂತಹ ಒಂದು ಗ್ಯಾರಂಟಿಯನ್ನು ಕೊಟ್ಟಿರುವಂಥದ್ದು ಕನಸ್ ಕನಿಷ್ಠ ವೇತನವನ್ನು ನಿಗದಿಪಡಿಸಿರುವಂತಹ ಗ್ಯಾರಂಟಿಯನ್ನು ಕೊಡುವಂಥದ್ದು ಅಥವಾ ಮಕ್ಕಳಿಗೆ ಎಜುಕೇಷನ್ ಗೆ ಒಳ್ಳೆ ಇಂಪಾರ್ಟೆನ್ಸ್ ಕೊಟ್ಟು ಈ ಎಜುಕೇಷನ್ ಲೋನ್ ಅನ್ನು ಪಡೆದುಕೊಂಡಂತಹ ಇದನ್ನು ನಾವು ಸಾಲ ಮನ್ನಾ ಮಾಡುವಂಥದ್ದು ಅಥವಾ ಈ ಯುವಕರಿಗೆ ಇವತ್ತು ಏನಾಗುತ್ತಿದೆ ಉದ್ಯೋಗಗಳು ಸ್ವಸ್ತಿ ಆಗ್ತಾ ಇಲ್ಲ ಈ ಉದ್ಯೋಗ ಕನಿಷ್ಠ ಒಂದು ಲಕ್ಷ ವೇತನದಲ್ಲಿ ಅವರಿಗೆ ಉದ್ಯೋಗ ಕೊಡಿಸುವಂತದ್ದು ಅಥವಾ ಈ ಯಾರು ನಿರುದ್ಯೋಗಿಗಳಿರ್ತಾರೆ ಅವರಿಗೆ ಯಾವ ಫೀಲ್ಡ್ ಅಲ್ಲಿ ಅವರಲ್ಲಿ ಸ್ಕಿಲ್ ಇದೆ ಅಂತ ನೋಡಿ ಸಂಬಂಧಪಟ್ಟ ಫೀಲ್ಡ್ ಗಳಲ್ಲಿ ಅವರಿಗೆ ಟ್ರೈನಿಂಗ್ ಕೊಡಿಸಿ ಸ್ಟೈಫಂಡ್ ಕೊಡುವಂಥ ಗ್ಯಾರಂಟಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಯಾವತ್ತು ಈ ಬಿಜೆಪಿ ಪಕ್ಷದವರು ಇದ್ದಾರಲ್ಲ ಅವರು ನಿಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನ ಕಸದ ಬುಟ್ಟಿಗೆ ಬಿಸಾಡಿ ಅಂತ ಹೇಳ್ತಾರೋ ಇವತ್ತವರು ನಮ್ಮ ಕಾರ್ಯಕರ್ತರು ಹೋಗುವಾಗ ನಗುಮುಖದಿಂದ ನಮಗೆ ಗ್ಯಾರಂಟಿ ಕಾರ್ಡ್ ಅನ್ನು ಕೊಡಿ ಅಂತ ಸ್ವೀಕರಿಸುತ್ತಿದ್ದು ಇದು ಈ ಬಾರಿಯ ವಿಶೇಷ ಆದ್ರಿಂದ ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷ ವಿಜಯ ಆಗುತ್ತೆ ಅದರಲ್ಲಿ ಯಾವುದೇ ಸಂಶಯ ಇಲ್ಲ ಆದರೆ ಈ ಇಷ್ಟರೊಳಗೆ ಸಹಕರಿಸಿದಂಥ ಮತದಾರ ಬಾಂಧವರಲ್ಲಿಯೂ ನಾನು ಕೊನೆಯದಾಗಿ ನಿಮ್ಮ ಮೂಲಕ ಕೈ ಮುಗಿದು ವಿನಂತಿಸಿಕೊಳ್ಳುವುದೇನಂತ ಹೇಳಿದ್ರೆ ಈ ಒಂದು ಚುನಾವಣೆ ನಾವು ನಾವು ಹೇಳಿದಾಗ ಪ್ರೀತಿಯ ಅಂಚುವನ್ನು ಚುನಾವಣೆ ಆಗಬೇಕು ಅದರಿಂದ ತಾವೆಲ್ಲರೂ ತಮ್ಮ ಒಂದು ಅಮೂಲ್ಯವಾದ ಮತವನ್ನು ಈ ಒಂದು ಅಭಿವೃದ್ಧಿಯ ವಿಚಾರವನ್ನು ಇಟ್ಟುಕೊಂಡು ಒಂದು ಸಮೃದ್ಧವಾದಂಥ ಒಂದು ಸದೃಢವಾದಂಥ ಜಿಲ್ಲೆಯನ್ನು ಕಟ್ಟುವ ಇದರಲ್ಲಿ ಒಂದು ಸದೃಢ ಭಾರತವನ್ನು ನಿರ್ಮಿಸುವಲ್ಲಿ ಯಾವ ಪಕ್ಷ ಇವತ್ತು ಕೆಲಸ ಮಾಡ್ತಾ ಇದೆ ಅದನ್ನು ನೋಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಮ್ಮ ಮತಗಳನ್ನು ನೀಡಬೇಕಾಗಿ ನಾನು ನಿಮ್ಮ ಮೂಲಕ ವಿನಂತಿಸಿಕೊಳ್ತಿದ್ದೇನೆ ಇವತ್ತು ಬಿಜೆಪಿಯವರು ಕೂಡ ನೀವು ನೋಡಿದ್ದೀರಿ ಯಾವತ್ತು ಕಾಂಗ್ರೆಸ್ ಪಕ್ಷದ ಒಂದು ಗೆಲುವಿನ ಸೂಚನೆ ಅವರಿಗೆ ಸಿಕ್ತು ಅವತ್ತಿನಿಂದ ನಿರಂತರ ಅಪಪ್ರಚಾರಗಳನ್ನು ಆರಂಭ ಮಾಡಿದ್ದು ಕೂಡ ನೀವು ನೋಡಿದ್ದೀರಿ ಇದು ಬಿಜೆಪಿಯವರ ಎಂದಿನ ಚಾಳಿ ಅದರ ಇದರ ಬಗ್ಗೆಯೂ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ ಯಾವುದೇ ಒಂದು ಅಪಪ್ರಚಾರಗಳಿಗೆ ಕಿವಿಗೊಡದೆ ನೀವು ವಿಚಲಿತ ಆಗೋದು ಬೇಡ ಈ ನಮ್ಮ ನಾವು ಏನಿದ್ರು ದ್ವೇಷಗಳನ್ನು ಸಾರದು ಬೇಡ ನಾವು ಪ್ರೀತಿಯಿಂದ ಈ ಚುನಾವಣೆ ಎದುರಿಸುವಂತದ್ದು ವಿಚಾರಗಳನ್ನು ಹೇಳಿದ್ದೇನೆ ಒಂದು ವಿಚಾರ ನಮ್ಮ ಕಾರ್ಯಕರ್ತ ಬಂದ್ರೆ ಬಹುಶಃ ನಾನು ಎಷ್ಟು ಹೇಳಿದ್ರು ಕಡಿಮೆನೆ ಆಗುತ್ತೆ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ದುಡಿದಂತ ರೀತಿ ಬಹುಶಃ ಈ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದಿದೆ ಅಂತ ನನಗೆ ಅನಿಸ್ತಾ ಇದೆ ಅವರು ಹೋಗುವಲ್ಲಿ ಬರುವಲ್ಲಿ ಅವರೊಂದು ಆ ಮನೆ ಮನೆಗೆ ಭೇಟಿ ಕೊಟ್ಟು ಅವ್ರು ಕೆಲಸ ಖಂಡಿತವಾಗ್ಲೂ ಪಕ್ಷ ಇದನ್ನು ಸದಾ ಸ್ಮರಿಸುತ್ತೆ ಅವರಿಗೆ ಇನ್ನು ಏನು ಫ್ಯೂಚರ್ ನಲ್ಲಿ ಆ ಪಕ್ಷ ನಮ್ಮ ಕಾರ್ಯಕರ್ತರನ್ನು ಒಳ್ಳೆಯ ರೀತಿ ಗುರುತಿಸೋ ಕೆಲಸ ಮಾಡ್ತಾ ಇದೆ ಈಗಲೂ ಇನ್ನಷ್ಟು ಒಳ್ಳೆಯ ರೀತಿಯಿಂದ ಅವರನ್ನು ಗುರುತಿಸೋ ಕೆಲಸ ಮುಂದಿನ ದಿವಸದಲ್ಲಿ ಮಾಡ್ಲಿಕ್ಕಿದೆ ಅನ್ನುವಂಥ ಮಾತನ್ನು ಕೂಡ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛಿಸ್ತಾರೆ ಒಂದು ಲಕ್ಷ ಡಿಫ್ರೆನ್ಸ್ ಇದೆ ಆ ರೀತಿ ನೀವು ಗೆಲ್ಲುವಂತ ಇದೆ ಆ ರೀತಿಯಿಂದ ಏನಿದೆ ಯಾಕಂದ್ರೆ ನಿಮಗ್ ಬರುವಂತ ಓಟು ನೀವು ಬರುತ್ತೆ ಬಿಜೆಪಿ ಬಲ ಬರ್ತಾ ಇದೆ ಈಗ ನಿಮಗೆ ಅದು ಡಿಫ್ರೆನ್ಸ್ ನಿಮ್ಮ ಇದಕ್ಕೆ ಆ ರೀತಿ ಯಾವ ರೀತಿಯಿಂದ ನಮಗೆ ಬರುವಂತೋಟ್ ಮಾತ್ರ ನಮಗೆ ಬರುದು ಅವರಿಗೆ ಸಿಗುವಂತ ಓಟ್ ಅಲ್ಲ ನಾನು ಹೇಳೋದು ಕೇಳಿ ಸರ್ಗನ್ ಬರುವಂತೋಟ್ಗಳು ಮಾತ್ರ ನಮಗೆ ಬರುದು ಅವರಿಗೆ ಬರುವಂತ ನಾವು ಚುನಾವಣೆ ಎದುರಿಸಬೇಕಾಗಿಲ್ಲೇ ಬಿಟ್ಟು ಕಾಂಗ್ರೆಸ್ ಆ ರೀತಿಯಲ್ಲಿ ಯಾವ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂತಹ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಂದು ಮನೆಯ ಗೃಹಿಣಿಯಲ್ಲಿ ಇವತ್ತು ನಾವು ನೋಡಿದಾಗ ಗೊತ್ತಾಗುತ್ತೆ ಅವ್ರು ಯಾವ ರೀತಿ ಸ್ಪಂದನೆ ಮಾಡ್ತಾ ಇದ್ವಿ ಅಂತ ಮನೆ ಮನೆಗೆ ಹೋಗಿ ಆ ಮನೆಗೆ ಇವತ್ತು ಯಾರು ಬಿಜೆಪಿಯ ವೋಟರ್ಸ್ ಅಂತ ಹೋಗ್ತಾ ಇದ್ರಲ್ಲ ವೋಟರ್ಸ್ ಅಂತ ಇದ್ರು ಅವರ ಮನೆಗೆ ನಮ್ಮ ಕಾರ್ಯಕರ್ತರು ಹೋಗ್ತಿರ್ಬೇಕಾದ್ರೆ ಅವರೊಂದು ನಗುಮುಖದಿಂದ ಅವರನ್ನು ಮನೆ ಒಳಗಡೆ ಕರೆಸಿ ಮಾತನಾಡಿಸುವಂತ ರೀತಿ ಇವತ್ತು ಬದಲಾವಣೆಗಳು ಸಾಕಷ್ಟು ಬದಲಾವಣೆಗಳನ್ನು ತಂದಿದೆ ಅನ್ನುವಂಥದ್ದು ನಮಗಿಲು ಕೇವಲ ಗ್ಯಾರಂಟಿಗಳು ಮಾತ್ರ ಅಲ್ಲ ಈ ಮೂವತ್ತ ಮೂರು ವರ್ಷಗಳಲ್ಲಿ ಬಿಜೆಪಿ ಪಕ್ಷದ ಸಾಧನೆಗಳು ಕೂಡ ಶೂನ್ಯ ಇವತ್ತು ಬಿಜೆಪಿಗಳು ಮಾಡಿದ್ದು ಏನು ಅಂತ ಕೇಳಿದ್ರೆ ಜಾತಿ ಧರ್ಮಗಳ ನಡುವೆ ಸಂಘರ್ಷಣವನ್ನು ಏರ್ಪಡಿಸುವಂತ ಕೆಲಸ ಬಿಟ್ರೆ ಅಭಿವೃದ್ಧಿ ವಿಚಾರದಲ್ಲಿ ಮೂವತ್ತ್ ಮೂರು ವರ್ಷಗಳಲ್ಲಿ ಸಾಧನೆಗಳು ಏನು ಅಂತ ಕೇಳಿದ್ರೆ ಅವರ ಉತ್ತರ ಇವತ್ತಿನವರೆಗೂ ಇಲ್ಲ ನೀವು ನೋಡಿರ್ಬೋದು ನಾವು ಪ್ರತಿ ಒಂದು ನಮ್ಮ ಸಭೆಗಳಲ್ಲಿ ಹೇಳ್ತಾ ಇದ್ದೇವೆ ಉತ್ತರ ಕೊಡಿ ಅಂತ ಹೇಳುವ ಅವರಂತ ಉತ್ತರ ಯಾವತ್ತೂ ಕೂಡ ಬರಲಿಲ್ಲ ಈಗಲೂ ಅವ್ರು ಹೇಳುದು ಹಿಂದುತ್ವ ಮತ್ತೆ ಮೋದಿ ಅದು ಬಿಟ್ಟರೆ ಅವ್ರು ಬೇರೆ ಮಾತಾಡುದಿಲ್ಲ ಒಂದ್ ಕಡೆ ಹೇಳ್ತಾರೆ ದೇಶ ದ್ರೋಹಿ ದೇಶ ಪ್ರೇಮಿಗಳು ಮತ್ತೆ ದೇಶ ದ್ರೋಹಿಗಳು ಅಂತ ನಾನು ಅವ್ರ ಹತ್ರ ಇನ್ನೊಂದು ಪ್ರಶ್ನೆ ಹೇಳಿಕ್ ಇಚ್ಛಿಸ್ತೇನೆ ನೀವು ಕೇಳಿದ್ದು ಒಳ್ಳೇದಾಯ್ತು ಇವತ್ತು ಜಾತಿ ಧರ್ಮಗಳ ನಡುವೆ ಸಂಘರ್ಷ ಉಂಟು ಮಾಡಿ ಆ ನೀವು ಪ್ರಚೋದನಕಾರಿ ಭಾಷಣಗಳನ್ನ ಮಾಡ್ತೀರಿ ಆ ಮಕ್ಕಳು ನಿಮ್ಮ ಪ್ರಚೋದನಕಾರಿ ಭಾಷಣಗಳಿಗೆ ಇವತ್ತು ಅದರ ಪ್ರಭಾವಕ್ಕೊಳಗಾಗಿ ಕಾನೂನು ಬಾಹಿರ ಕೆಲಸ ಮಾಡಿ ಬೇರೆ ಬೇರೆ ಜೈಲುಗಳಲ್ಲಿ ಅಥವಾ ಕೋರ್ಟ್ಗೆ ಅಲೆದಾಡುವಂತದ್ದು ಅಥವಾ ಕೊಲೆಗಾಡಿದ ಈಡಾಗಿ ಅಷ್ಟು ಮನೆಗಳನ್ನು ನೀವು ಅನಾಥ ಮಾಡಿದ್ದೀರಲ್ಲ ನೀವು ದೇಶ ಪ್ರೇಮಿಗಳ ನಿಮ್ಮನ್ನು ನಾವು ದೇಶ ಪ್ರೇಮಿಗಳನ್ಬೇಕಾ ಈ ದೇಶ ಒಳ್ಳೇದಾಗಬೇಕಂದ್ರೆ ಪ್ರತಿಯೊಂದು ಮನೆ ಕೂಡ ಒಳ್ಳೇದಾಗುವಂತ ಅಗತ್ಯ ಇದೆ ಅದರಿಂದ ಆ ಕೆಲಸ ಮಾಡ್ತಿರೋದು ಕಾಂಗ್ರೆಸ್ ಪಕ್ಷ ಅದರಿಂದ ಜನರು ನಿರ್ಧರಿಸ್ತಾರೆ ಈ ಬಾರಿ ಯಾರು ದೇಶ ಪ್ರೇಮಿಗಳು ಯಾರು ದೇಶ ದ್ರೋಹಿಗಳು ಅನ್ನ ಸ್ವಾಮಿ ರಾತ್ರಿ ಅಲ್ಲ ಹಗಲ ಹಗಲಲ್ಲಿ ಸುತ್ತಾಡಿದ್ರೆ ಗೊತ್ತಾಗುತ್ತೆ ನಿಮ್ಮ ಹೈವೇಗಳು ಇವತ್ತು ಮಾಡ್ತಾ ಇದ್ದೀರಲ್ಲ ಎಷ್ಟು ವರ್ಷಗಳಿಂದ ಈ ಹೈವೇಗಳನ್ನು ನೀವು ಮಾಡ್ತಾ ಇದ್ದೀನಿ ನಿಮಗೆ ಮುಗಿಸ್ಲಿಕ್ಕೆ ಆಗ್ತಾ ಇಲ್ಲಲ್ಲ ಇವತ್ತು ನಗರ ಪ್ರದೇಶಗಳಲ್ಲಿ ನೋಡ್ತಾ ಇದ್ದೀರಿ ಎಷ್ಟು ರಸ್ತೆ ನಿಮಗೆ ನೇರ ಒಂದು ಆರಾಮಲ್ಲಿ ನಾವು ಹೋಗ್ಬೋದು ಅಂತ ಯಾವ ರಸ್ತೆಯಲ್ಲಿದೆ ಅಂತ ನೀವು ಹೇಳಿ ನಮಗೆ ಫ್ಲೈಓವರ್ ಹದಿನೈದು ವರ್ಷ ಆಯಿತು ಇವತ್ತು ನೀವು ಬ ನಮ್ಮ ಬಂಟ್ವಾಳದಿಂದ ಸಕಲೇಶ್ಪುರ ಹೈವೇ ನೋಡಿ ನಾನು ನಾನು ಕಾರಲ್ಲಿ ಹೋಗ್ಬೇಕಂದ್ರೆ ಆ ರೋಡ್ ಅನ್ನು ಬದಲಾಯಿಸಿ ರಸ್ತೆ ಬದಲಾಯಿಸಿ ಬೇರೆ ರೋಡ್ ಅಲ್ಲಿ ಹೋಗ್ತೇನೆ ಯಾಕೆಂತ ಹೇಳಿದ್ರೆ ಅಲ್ಲಿ ಬರುವಂತ ಧೂಳು ಆ ಕನ್ನಡಿಯ ಕನ್ನಡಿ ಚಿಕ್ಕ ಜಲ್ಲಿ ಹೊಡೆದು ಗ್ಲಾಸ್ ಕೂಡ ಉಡಿಯಾಗಿರುವಂತದ್ದು ಬೇಕಾದಷ್ಟು ಉದಾಹರಣೆಗಳಿದೆ ಅಂತ ಒಂದು ರಸ್ತೆಯಲ್ಲಿ ಇವತ್ತು ಗಂಡ ಏನಂತೆ ಆ ಮಕ್ಕಳನ್ನು ಕುರಿಸ್ಕೊಂಡು ಬೈಕಲ್ಲಿ ಹೋಗ್ತಾರಲ್ಲ ಹೋಗಿ ಎಷ್ಟು ಜನ ಕೀಡಾದ್ರು ಎಷ್ಟು ಜನ ಅಪಘಾತ ತೀರಿ ಹೋದ್ರಲ್ಲ ಇದ್ರ ಶಾಪ ನಿಮಗೆ ತಕ್ಕದಿಲ್ವಾ ನಿಮಗೆ ಕನಿಷ್ಠ ಅದನ್ನು ಮಾಡ್ಲಿಕ್ಕೆ ಒಂದು ಹೈವೇ ಮಾಡಬೇಕು ಅಂತ ಸರ್ವಿಸ್ ರೋಡ್ ಮಾಡಬೇಕು ಬೇಡ ನಿಮ್ಮ ಪಕ್ಕದ ಜಿಲ್ಲೆ ಇದೆ ಇಲ್ಲಿ ಕೇರಳದ ಕಾಸರಗೋಡು ಜಿಲ್ಲೆ ಇದೆ ಅಲ್ಲಿ ಹೈವೇಗೆ ಒಂದು ಸಾರಿ ಹೋಗಿ ಬನ್ನಿ ಇಲ್ಲಿ ಹೈವೇಗಳನ್ನು ನೋಡಿ ಜಾನ್ ನಿರ್ಧರಿಸಿ ನಿರ್ಧಾರ ಮಾಡಲಿ ನೋಡಿ ಖಂಡಿತವಾಗಲ್ಲ ಒಳ್ಳೆ ಪ್ರಶ್ನೆ ಪದ್ಮರಾಜನ ಹತ್ರ ಇದೆಲ್ಲ ಒಂದೇ ಸಲ ಆಗುತ್ತೆ ಅಂತ ಕೇಳಿದ್ರೆ ಆಗುದಿಲ್ಲ ಅಂತ ಯಾವುದಿಲ್ಲ ಎಲ್ಲ ತಿಳಿದಿದೆಯಾ ಅಷ್ಟೊಂದು ಜ್ಞಾನಿ ಅಂತ ಕೇಳಿದ್ರೆ ನಾನು ಅದನ್ನು ಒಪ್ಪುದಿಲ್ಲ ಮನುಷ್ಯ ಯಾವತ್ತು ಕೂಡ ಪರಿಪೂರ್ಣನಲ್ಲ ಇವತ್ತು ಈ ನಮ್ಮ ಜಿಲ್ಲೆಯಲ್ಲಿ ಇರುವಂತ ಹ್ಯೂಮನ್ ರಿಸೋರ್ಸ್ ಸಂಪನ್ಮೂಲಗಳು ಏನಿದೆ ನಮ್ಮಲ್ಲಿ ಓದಿದವರು ಇವತ್ತು ಒಳ್ಳೊಳ್ಳೆ ಉದ್ಯೋಗ ಪಡೆದುಕೊಂಡು ಒಂದೊಂದು ಫೀಲ್ಡ್ ನಲ್ಲಿ ಪರಿಣಿತರಾಗಿ ದೇಶ ವಿದೇಶಗಳಲ್ಲಿ ಆಯಾ ದೇಶಗಳ ಅಭಿವೃದ್ಧಿಯಲ್ಲಿ ಅಡ್ವೈಸರ್ ಆಗಿ ಕೆಲಸ ಮಾಡಿದಂತ ಉದಾಹರಣೆಗಳಿದೆ ಬೇಕಾದಷ್ಟು ಮಂದಿ ಇದ್ದಾರೆ ನಮ್ಮ ಜಿಲ್ಲೆಯಲ್ಲೂ ಕೂಡ ಎಕ್ಸ್‌ಪರ್ಟ್ಸ್ ಗಳು ಇದ್ದಾರೆ ಒಟ್ಟಿಗೆ ಕರೆಸ್ಕೊಂಡು ಈ ಒಂದು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಬೇಕಾಗುವಂತ ನೀಲಿ ನಕಾಸೆಯನ್ನ ತಯಾರಿಸುವಂತ ಕೆಲಸ ಮಾಡಿ ಈ ಜಿಲ್ಲೆಯನ್ನು ಅಭಿವೃದ್ಧಿ ಅಭಿವೃದ್ಧಿಪಡಿಸುವಂತ ಯೋಜನೆ ಆಸ್ಕೊಂಡಿದ್ದೆನಾ ಆಮೇಲೆ ನಿಮ್ಮ ಏನಿಲ್ಲ ಪದ್ಮರಾಜ್ ಪದ್ಮರಾಜ್ ರಾಮಯ್ಯ ಅಂತ ನನ್ನ ಹೆಸರು ಈ ಸಮಯದಲ್ಲಿ ಇವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ ಪದ್ಮರ ಅಪಪ್ರಚಾರ ಎಲ್ಲಿಯ ಮಟ್ಟಿಗೆ ಮಾಡಿದ್ರು ಅಂತ ಹೇಳಿದ್ರೆ ಇವರು ಪದ್ಮರಾಜ್ ಬೇ ಒಬ್ಬ ಜಾತಿಯವನೇ ಅಲ್ಲ ಅನ್ನುವಂತ ಮಟ್ಟಿಗೆ ಇವ್ರು ಹೋದ್ರು ಜನಗಳಿಗೆ ತಪ್ಪು ತಿಳುವಳಿಕೆಯನ್ನು ಕೊಡುವಂತ ಕೆಲಸ ಮಾಡಿಲ್ಲ ಪದ್ಮರಾಜ್ ಪೂಜಾರಿ ಅಲ್ಲದಿದ್ರೆ ಖಂಡಿತವಾಗ್ಲೂ ಆಗ್ತಾ ಇರಲಿಲ್ಲ ಪದ್ಮರಾಜ್ ಪೂಜಾರಿ ಹೌದು ಇದನ್ನು ಯಾವಾಗ ಅಲ್ಲ ಅಂತ ಪ್ರಶ್ನಿಸ್ಲಿಕ್ಕೆ ಶುರು ಮಾಡಿದ್ರು ಬಹುಶಃ ನನ್ನ ಒಂದನೇ ಕ್ಲಾಸ್ ನಮಗೆ ಎಲ್ ಕೆ ಜಿ ಓದ್ಲಿಕ್ಕೆ ಇರ್ಲಿಲ್ಲ ನಮ್ಮ ಹತ್ರ ದುಡ್ಡಿರ್ಲಿಲ್ಲ ಆ ಸಮಯದಲ್ಲಿ ನನ್ನೊಂದು ಕಡು ಬಡತನದಿಂದ ಬಂದಂತನು ನಾನು ಒಂದನೇ ಕ್ಲಾಸಿಗೆ ಹೋದಾಗ ಅದ ಸಿ ಇರುತ್ತಲ್ಲ ಅದನ್ನು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಜಾತಿ ಅಂತ ಅದನ್ನು ಅದೇ ಜನಗಳಿಗೆ ತಲುಪಿಸಬೇಕಾದ ಕೆಲಸ ಆಗ್ಬೇಕಾದ್ರೆ ನಾನು ಹೆಸರು ಮಾಡಬೇಕಾಯ್ತು ಅದರಿಂದ ಮಾಡಿದ್ದೇನೆ ಈಗ ನನ್ನ ವ್ಯಕ್ತಿತ್ವ ಏನಿದೆ ಇದನ್ನು ಪ್ರಶ್ನಿಸುವಂತ ಒಂದು ವಿಚಾರ ಬಂದಾಗ ಅದಕ್ಕೆ ಸಮಾಜ ಎರಿಸಿಕೊಳ್ಳಲಿಕ್ಕೆ ಇದನ್ನ ನಾನು ಮಾಡ್ಬೇಕಾಯ್ತು